SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಒಳ್ಳೆ ಕೆಲಸ ಮಾಡೋದಕ್ಕೆ ಒಳ್ಳೆ ಟೈಮ್ ಅಂತೇಳಿ ಬರೋದೇ ಇಲ್ಲ. ಒಳ್ಳೆ ಮನಸ್ಸಿಂದ ನಾವು ಯಾವ ಕ್ಷಣ ಕೆಲಸ ಶುರು ಮಾಡ್ತೀವಿ, ಅವತ್ತು ಒಳ್ಳೇದೇ ಆಗ್ತೈತೆ. ಹಾಗಾಗಿ ನೀವು ಅಭ್ಯಾಸ ಶುರು ಮಾಡ್ಬೇಕಂತೇಳಿ ಏನು ಅನ್ಕೊಂಡಿರ್ತೀರಿ, ಇವತ್ತು ಸಾಯಂಕಾಲದಿಂದ ಶುರು ಮಾಡೋಣ, ನಾಳೆ ಬೆಳಗ್ಗೆಯಿಂದ ಶುರು ಮಾಡೋಣ, ಇನ್ನೆರಡು ದಿನ ಬಿಟ್ಟು ಶುರು ಮಾಡೋಣ ಅಂತೇನು ಅನ್ಕೋತಿರಲ್ಲ, ಪೋಸ್ಟ್ಪೋನ್ ಮಾಡ್ತೀರಿ, ಅದು ನಾಳೆ ಬರೋದೇ ಇಲ್ಲ, ಇನ್ನೆರಡು ದಿನ ಬರೋದೇ ಇಲ್ಲ. ಹಾಗಾಗಿ ಏನು ನಿಮಗೆ ಪ್ಲ್ಯಾನ್ ಬರ್ತಾವೆ, ಏನು ಥಿಂಕಿಂಗ್ ಬರ್ತಾವೆ, ವಿಚಾರಗಳು ತತ್ಕ್ಷಣ ಜಾರಿ ಮಾಡಬೇಕು. ಅಂದ್ರೆ ನೀವು ಲೈಫ್ ಒಳಗೆ ಟಾಪ್ ಸ್ಥಾನದೊಳಗೆ ಬರೋಕ್ಕೆ ಸಾಧ್ಯ. ಹಾಗಾಗಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಂತ ಏನು ಗುರಿ ಇಟ್ಕೊಂಡಿದ್ದೀರಿ, ಪ್ರತಿದಿನ ಕನಿಷ್ಠ ಇಂತಿಷ್ಟು ತಾಸು ಅಭ್ಯಾಸ ಮಾಡ್ತಾ ಹೋಗ್ರಿ. ಖಂಡಿತವಾಗ್ಲೂ ಕೂಡ ನಿಮಗೆ ಅಂದುಕೊಂಡಂತೆ ನಿರೀಕ್ಷೆಗೂ ಮೀರಿ ಅಂಕಗಳು ಬರ್ತಾವ ಅಂತ ಹೇಳ್ತಾ ಇವತ್ತಿನ ತರಗತಿನ ಶುರು ಮಾಡ್ತಾ ಇದ್ವಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ 3ನ್ನ ಬಿಡಿಸ್ತಾ ಇದ್ವಿ. 3 ಅಂಕದ ಕೊನೆಯ ಭಾಗಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. 31ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಇದು 10.2 ಪ್ರಮೇಯ. ಪ್ರಮೇಯ 10.1, 10.2 ಇವು ಎರಡು ಪರ್ಫೆಕ್ಟ್ ಮಾಡಿಬಿಟ್ರೆ ಗ್ಯಾರಂಟಿ 3 ಅಂಕಕ್ಕೊಂದು ಪ್ರಮೇಯ ಕೇಳೇ ಕೇಳ್ತಾರೆ. ಭಾಳ ಸಿಂಪಲ್ ಇರುವಂಥ ಒಂದು ಥಿಯರಮ್ ಇದು. ಜಸ್ಟ್ ಒಂದು ಸಣ್ಣ ಲೆಕ್ಕ ಮಾಡಿದಷ್ಟು ಸುಲಭ. ಇಷ್ಟು ಕೊಟ್ಟಿರ್ತಾರೆ. ಫಸ್ಟ್ ನಾವು ದತ್ತ ಬರ್ಕೋಬೇಕು. ದತ್ತ ಚಿತ್ರದೊಳಗೆ ಕಾಣ್ತಾ ಇದೆ ನೋಡಿ. ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದು, PQ ಮತ್ತು PRಗಳು ಪಿ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳಾಗಿ, ಅದನ್ನೇ ಬರೆಯೋದು. ಓ ವೃತ್ತ ಕೇಂದ್ರ, PQ ಮತ್ತು PRಗಳು ಬಾಹ್ಯ ಬಿಂದು ಪಿ ನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳು. ಇಷ್ಟು ಬರೆದ್ರೆ ಸಾಕು. ಇಲ್ಲಿ ಸಾಧನೀಯ ಏನನ್ನ ಸಾಧಿಸ್ಬೇಕಾಗಿತ್ತಂದ್ರ, ಈ ಹೊರಗಿನ ಬಿಂದುವಿನಿಂದ ಎರಡು ಸ್ಪರ್ಶಕಗಳಿರ್ತಲ್ಲ ವೃತ್ತಕ್ಕೆ, ಅವೆರಡು ಸಮ ಇರ್ತಾವಂತ ಸಾಧಿಸ್ಬೇಕು. ಅಂದ್ರೆ ಇವುಗಳ ಉದ್ದ ಸಮ ಇರ್ತಾವಂತೇಳಿ ಸಾಧಿಸ್ಬೇಕು. ಹಾಗಾಗಿ PQ is equal to PR. ಇಲ್ಲಿ ರಚನೆ ಮಾಡ್ಕೋಬೇಕು. OP, OQ, OR ಗಳನ್ನ ಸೇರಿಸಿ. OP already ಸೇರಿಸಿದ್ದೀನಿ ನಾನು. ಎಸ್, ರಚನೆ ಮಾಡಿದ್ವಿ. OP, OQ, OR ಗಳನ್ನ ಸೇರಿಸಿದ್ವಿ. ಈಗ ಸಾಧನೆ, ಇಲ್ಲಿ ಎರಡು ಲಂಬಕೋನ ತ್ರಿಭುಜ ಉಂಟಾಗಿದ್ದಾವೆ. ಇದು ಲಂಬಕೋನ ಆಗ್ತೈತಿ, ಯಾಕಂದ್ರ ಯಾವುದೇ ಒಂದು ಸ್ಪರ್ಶ ಬಿಂದುವಿನಿಂದ ಎಳೆದಂಥ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬ ಆಗಿರ್ತೈತಿ. ಇದು ಕೂಡ ಸ್ಪರ್ಶ ಬಿಂದು ಎಳೆದಂಥ ತ್ರಿಜ್ಯ ಸ್ಪರ್ಶಕ್ಕೆ ಲಂಬ ಆಗಿರ್ತೈತಿ. ಈ ಎರಡು ಲಂಬಕೋನ ತ್ರಿಭುಜಗಳ ಸರ್ವಸಮ ಅಂತೇಳಿ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ ಪ್ರಕಾರ ಸಾಧಿಸೋದು. ತ್ರಿಭುಜ OQP ಮತ್ತು ORPಗಳಲ್ಲಿ OQP is equal to ORP. ಕಾರಣ OQ perpendicular to PQ, OR perpendicular to PR. ಇವಾಗ OQ ಮತ್ತು OR ಸಮ ಇರ್ತವೆ, ಯಾಕಂದ್ರೆ ಒಂದೇ ವೃತ್ತ ತ್ರಿಜ್ಯಗಳು ಸಮ. OQ is equal to OR ಯಾಕೆ ಸಮ ಅಂದ್ರೆ ಒಂದೇ ವೃತ್ತದ ತ್ರಿಜ್ಯಗಳು ಸಮ ಇರ್ತವೆ. ನೆಕ್ಸ್ಟ್ ಇಲ್ಲಿ OP ಉಭಯ ಸಾಮಾನ್ಯ ಐತೆ ನೋಡಿ, ವಿಕರ್ಣ. ಈ OQP ತ್ರಿಭುಜದೊಳಗೂ ಕೂಡ OP ವಿಕರ್ಣ, ಅಂದ್ರೆ ಲಂಬಕೋನಕ್ಕೆ ಅಭಿಮುಖವಾಗಿ ಬಾಹು. ORP ತ್ರಿಭುಜದಲ್ಲಿ ಕೂಡ OP ಉಭಯ ಸಾಮಾನ್ಯ ಐತಿ, ವಿಕರ್ಣ ಆಗುತ್ತೆ. ಹಾಗಾಗಿ OP ವಿಕರ್ಣ, OP ಉಭಯ ಸಾಮಾನ್ಯ, ವಿಕರ್ಣ OP ಉಭಯ ಸಾಮಾನ್ಯ. ಇವಾಗ ಲಂಬದ್ವಿಬಾಹು ಸಿದ್ಧಾಂತ ಪ್ರಕಾರ ಯಾವುದೇ ಎರಡು ಲಂಬಕೋನ ತ್ರಿಭುಜಗಳಲ್ಲಿ ಒಂದು ಬಾಹು ಒಂದು ವಿಕರ್ಣ, ಮತ್ತೊಂದರ ಅನುರೂಪ ಬಾಹು ವಿಕರ್ಣಕ್ಕೆ ಸಮ ಇದ್ರೆ ಅವೆರಡು ತ್ರಿಭುಜ ಸರ್ವಸಮ ಇರ್ತವೆ.
ತ್ರಿಭುಜ OQP ಸರ್ವಸಮ ತ್ರಿಭುಜ ORP, ಕಾರಣ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ. ಈಗ ಇವೆರಡು ತ್ರಿಭುಜ ಸರ್ವಸಮ ಅಂದರೆ ಈ ತ್ರಿಭುಜದ ಪ್ರತಿಯೊಂದು ಅಂಶ ಈ ತ್ರಿಭುಜದ ಪ್ರತಿಯೊಂದು ಅನುರೂಪ ಅಂಶಕ್ಕೆ ಸಮ ಆಗ್ತದೆ. ಹಾಗಾಗಿ PQ is equal to PR, ಕಾರಣ ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು ಸಮ ಇರ್ತವೆ. PQ is equal to PR, ಕಾರಣ ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳ ಸಮ. ಎಸ್, ಇಷ್ಟು ಮಾಡಿದ್ರೆ ನಿಮಗೆ ಸುಲಭ ಮೂರಕ್ಕೆ ಮೂರು ಅಂಕ ಸಿಗ್ತದೆ. 32ನೇ ಪ್ರಶ್ನೆ, ತಂದೆಯ ವಯಸ್ಸು ಅವನ ಮಗನ ವಯಸ್ಸಿಗಿಂತ 30 ವರ್ಷ ಹೆಚ್ಚಾಗಿದೆ. 5 ವರ್ಷಗಳ ನಂತರ ತಂದೆ ಹಾಗೂ ಮಗನ ವಯಸ್ಸುಗಳ ಗುಣಲಬ್ಧ 400 ಆದರೆ ಅವರಿಬ್ಬರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ. ಬಹಳ ಸಿಂಪಲ್ ಐತಿ, ವರ್ಗ ಸಮೀಕರಣ ಆಧಾರ ಸಮಸ್ಯೆ. ಇಲ್ಲಿ ಏನು ಇಬ್ಬರು ವ್ಯಕ್ತಿಗಳಿಗೆ ವಯಸ್ಸಿನ ಸಂಬಂಧ ಕೊಟ್ಟಿರ್ತಾರ, ಅದನ್ನ ನೀವು ಗಣಿತ ರೂಪದ ಹೇಳಿಕೆಯಾಗಿ ಬರ್ಕೋಬೇಕು. ಅದನ್ನ ತಂದೆಯ ವಯಸ್ಸು ಮಗನ ವಯಸ್ಸಿಗಿಂತ 30 ವರ್ಷ ಹೆಚ್ಚಿಗೆ ಐತೆ ಅಂತ ಹೇಳಿದಾರ. ಮಗನ ಈಗಿನ ವಯಸ್ಸು ಎಕ್ಸ್ ಆಗಿಲ್ಲ ಅಂತೇಳಿ ತಗೊಳ್ಳೋಣ. ಈಗಿನ ವಯಸ್ಸು ಎಕ್ಸ್ ಆಗಿರಲಿ, ತಂದೆಯ ಈಗಿನ ವಯಸ್ಸು ಎಷ್ಟಾಗುತ್ತೆ? ಮಗನ ವಯಸ್ಸಿಗಿಂತ 30 ಹೆಚ್ಚಿಗೆ ಐತೆ ಅಂತ ಹೇಳಿದಾರೆ. ಹಾಗಾಗಿ ಹೆಚ್ಚಿಗೆ ಅಂದ್ರೆ ಕೂಡಿಸ್ಬೇಕು, ಎಕ್ಸ್ ಪ್ಲಸ್ 30, ಎಕ್ಸ್ ಪ್ಲಸ್ 30 ಆಗುತ್ತೆ. ಈಗ ದತ್ತ ಹೇಳಿಕೆ ಪ್ರಕಾರ 5 ವರ್ಷಗಳ ನಂತರ, ಈಗೇನು ವಯಸ್ಸಾಯ್ತಲ್ಲ, 5 ವರ್ಷಗಳ ನಂತರ ತಂದೆಯ ಹಾಗೂ ಮಗನ ವಯಸ್ಸುಗಳ ಗುಣಲಬ್ಧ ಇಬ್ಬರದ ವಯಸ್ಸು 5 ವರ್ಷದ ನಂತರ ಗುಣಿಸಿದ್ರೆ 400 ಬರ್ತೈತೆ ಅಂತ. ಅಂದ್ರೆ 5 ವರ್ಷದ ನಂತರ ಮಗನ ವಯಸ್ಸು ಎಷ್ಟಾಗತ್ತಿ? ಎಕ್ಸ್ ಪ್ಲಸ್ 5 ಆಕತಿ. ಸದ್ಯಕ್ಕೆ ಎಕ್ಸ್ ಐತಂದ್ರೆ 5 ವರ್ಷದ ನಂತರ 5 ವರ್ಷ ಕೂಡಿಸ್ಬೇಕು. ಸದ್ಯಕ್ಕೆ ಎಕ್ಸ್ ಪ್ಲಸ್ 30 ಐತಂದ್ರೆ 5 ವರ್ಷದ ನಂತರ ತಂದೆ ವಯಸ್ಸು ಎಷ್ಟಾಕತಿ? ಎಕ್ಸ್ ಪ್ಲಸ್ 35 ಆಕತಿ. ಇವು ಎರಡು ಗುಣಿಸಿದ್ರೆ 400 ಆಗುತ್ತೆ. ಈಗ ಈ ಸಮೀಕರಣ ನಾವು ಸುಲಭೀಕರಿಸಿದ್ರೆ ನಮಗೆ ಸುಲಭವಾಗಿ ಉತ್ತರ ಸಿಗ್ತೈತಿ. ಈ ದ್ವಿಪದೋಕ್ತಿಗಳ ಗುಣಾಕಾರ ಎಕ್ಸ್ ದಿಂದ ಒಂದು ಪೂರ್ತಿ ಇದು ಗುಣಿಸೋಣ, ಎಕ್ಸ್ ಪ್ಲಸ್ 35 ಪ್ಲಸ್ ಒಮ್ಮೆ ಐದರಿಂದ ಪೂರ್ತಿ ದ್ವಿಪದೋಕ್ತಿ ಗುಣಿಸೋಣ. ಬಲಭಾಗ as it is. X into x x square, x into 35 35 x, ಐದು ಇಂಟು ಎಕ್ಸ್ ಐದು ಎಕ್ಸ್, ಪ್ಲಸ್ ಇಂಟು ಪ್ಲಸ್ ಪ್ಲಸ್, 35 ಐದು 175 is equal to 400. ಇದು x square as it is, 35 x ಐದು ಎಕ್ಸ್ 40 ಎಕ್ಸ್, ಈ ಪ್ಲಸ್ 175, ಈ ಪ್ಲಸ್ 400 ಈ ಕಡೆ ಹೋದ್ರೆ ಮೈನಸ್ 400 is equal to 0. X square plus 40 x, 400 175 ಕಳೆದ್ರೆ, 400 100 ಕಳೆದ್ರೆ 300, 300ಆಗ 75 ಕಳೆದ್ರೆ 225, ಮೈನಸ್ 225. ಈಗ ಇದು ವರ್ಗ ಸಮೀಕರಣ ಆಯಿತು. ವರ್ಗ ಸಮೀಕರಣವನ್ನು ಅಪವರ್ತನ ಅಂತ ಬಿಡಿಸೋಣ. ಮೊದಲ ಪದ ಕೊನೆ ಪದ ಗುಣಿಸಿದ್ರೆ ಮೈನಸ್ 225 ಎಕ್ಸ್ ಸ್ಕ್ವೇರ್ ಆಗುತ್ತಾ. ಗುಣಿಸ್ ಬಂದ ಉತ್ತರ ಮೈನಸ್ ಐತಿ ಅಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಗುಣಿಸ್ ಬಂದ ಉತ್ತರ ಮೈನಸ್ ಬರ್ತೈತಿ. ಎರಡು ಸಂಖ್ಯೆ ಅದಾವು, ಎರಡು ಗುಣಿಸಿದ್ರೆ 225 ಬರ್ಬೇಕು, ಒಂದ್ರಾಗ ಒಂದು ಕಳೆದ್ರೆ ಮಧ್ಯದ ಪದ 40 ಬರ್ಬೇಕು. ಇದು ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗ್ಬೇಕು.
ಐದು ನಾಲ್ಕಲೆ 20, ಎರಡು ಉಳಿತು, ಐದೈದು 25, ನಲವತ್ತೈದು ಐದು 225, ನಲವತ್ತೈದರಾಗ ಐದು ಕಳೆದ್ರೆ 40 ಬರ್ತೈತಿ. ಅಂದ್ರೆ ಒಂದು 45, ಇನ್ನೊಂದು ಐದು, ಇಲ್ಲೊಂದು ಎಕ್ಸ್, ಇಲ್ಲೊಂದು ಎಕ್ಸ್. ಯಾವ್ದಕ್ಕೆ ಪ್ಲಸ್ ಕೊಡ್ಬೇಕು, ಯಾವ್ದಕ್ಕೆ ಮೈನಸ್ ಕೊಡ್ಬೇಕಂದ್ರೆ ದೊಡ್ಡ ಸಂಖ್ಯೆ ಇಲ್ಲಿ ಮಧ್ಯದ ಪದ ಪ್ಲಸ್ ಇರೋದ್ರಿಂದ ದೊಡ್ಡ ಸಂಖ್ಯೆ ಪ್ಲಸ್ ಕೊಡ್ಬೇಕು, ಇದು ಮೈನಸ್. ಮೊದಲನೇ ಪದ ಆಸ್ it is, ಮಧ್ಯ ಪದ ಬದಲಿ ಪ್ಲಸ್ 45 ಎಕ್ಸ್ ಮೈನಸ್ ಐದು ಎಕ್ಸ್ ಮೈನಸ್ 225. ಎಸ್, ಇಲ್ಲಿ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲಿ ಏನು ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ. ಎಕ್ಸ್ ಹೊರಗೆ ಬಂದ್ರೆ ಒಂದು ಎಕ್ಸ್ ಉಳಿತು. 45 ಎಕ್ಸ್ ಒಳಗೆ ಎಕ್ಸ್ ಹೊರಗೆ ಬಂದ್ರೆ 45 ಉಳಿತು. ಇಲ್ಲಿ ಮೈನಸ್ ಐದು ಕಾಮನ್ ತೆಗೆನ. ಐದು ಎಕ್ಸ್ ಒಳಗೆ ಐದು ಹೊರಗೆ ಬಂದ್ರೆ ಎಕ್ಸ್ ಉಳಿತು. ಮೈನಸ್ ಇಂಟು ಪ್ಲಸ್ ಮೈನಸ್, ಐದ ನಲವತ್ತೈದು 225. ಎಕ್ಸ್ ಪ್ಲಸ್ 45 ಎರಡು ಕಡೆ ಕಾಮನ್ ಬಂತು. ಎಕ್ಸ್ ಪ್ಲಸ್ 45 ಕಾಮನ್ ತೆಗೆನ. ಇದು ಹೊರಗೆ ಬಂದ್ರೆ ಇಲ್ಲಿ ಎಕ್ಸ್ ಉಳಿತು, ಇದು ಹೊರಗೆ ಬಂದ್ರೆ ಇಲ್ಲಿ ಮೈನಸ್ ಐದು ಉಳಿತು. M n is equal to zero ಆದ್ರೆ ಎಮ್ is equal to zero ಅಥವಾ n is equal to zero. Plus 45 ಬಲಗಡೆ ಕಳಿಸಿದ್ರೆ ಮೈನಸ್ 45 ಅಥವಾ ಮೈನಸ್ ಐದು ಬಲಗಡೆ ಕಳಿಸಿದ್ರೆ ಪ್ಲಸ್ ಐದು. ವಯಸ್ಸು ಯಾವಾಗಲೂ ಧನಾತ್ಮಕವಾಗಿರ್ತೈತಿ. ಹಾಗಾಗಿ ಎಕ್ಸ್ ಅಂದ್ರೆ ಏನದ? ಮಗನ ಈಗಿನ ವಯಸ್ಸು. ಮಗನ ಈಗಿನ ವಯಸ್ಸು 5 ವರ್ಷ. ತಂದೆಯ ಈಗಿನ ವಯಸ್ಸು ಎಕ್ಸ್ ಪ್ಲಸ್ 30 ಅಂದ್ರೆ ಐದು ಪ್ಲಸ್ 30 35 ಆಕತಿ. ಎಸ್, ಈ ಥರ ನೀವು ಸುಲಭವಾಗಿ ಕಂಡುಹಿಡಿಬೋದು. ಇಷ್ಟು ಮಾಡಿದ್ರೆ 3 ಅಂಕ ಸಿಗುತ್ತೆ. ಎಸ್, 32ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಐತಿ. ಮೊದಲನೇ ಸಂಖ್ಯೆ ಎರಡನೇ ಸಂಖ್ಯೆಗಿಂತ 3 ಹೆಚ್ಚಾಗಿದೆ. ಆ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ 29 ಆದರೆ ಆ ಸಂಖ್ಯೆಗಳನ್ನ ಕಂಡುಹಿಡಿ. ಬಹಳ ಸುಲಭ ಐತಿ. ಮೊದಲನೇ ಸಂಖ್ಯೆ ಎರಡನೇ ಸಂಖ್ಯೆಗಿಂತ 3 ಹೆಚ್ಚಾಗಿತ್ತು. ನಾವು ಎರಡನೇ ಸಂಖ್ಯೆ ಎಕ್ಸ್ ಆಗಿದೆ ಅಂತ ತಗೊಳ್ಳೋಣ. ಎರಡನೇ ಸಂಖ್ಯೆ ಎಕ್ಸ್ ಆಗಿರಲಿ, ಮೊದಲನೇ ಸಂಖ್ಯೆ ಏನಾಗ್ತೈತಿ? ಮೊದಲನೇ ಸಂಖ್ಯೆ ಎರಡನೇ ಸಂಖ್ಯೆಗಿಂತ 3 ಹೆಚ್ಚಾಗಿತ್ತು ಅಂದ್ರೆ ಎಕ್ಸ್ ಪ್ಲಸ್ 3 ಆಗುತ್ತೆ. ಎಕ್ಸ್ ಪ್ಲಸ್ 3 ಆಗುತ್ತೆ. ಈಗ ದತ್ತ ಹೇಳಿಕೆ ಪ್ರಕಾರ ಏನಾಗುತ್ತಾ? ದತ್ತ ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ 29 ಅಂದ್ರೆ ಒಂದನೇ ಸಂಖ್ಯೆ ವರ್ಗ ಎರಡನೇ ಸಂಖ್ಯೆ ವರ್ಗ x square plus x plus 3 square, ಎರಡು ಸಂಖ್ಯೆಗಳ ವರ್ಗಗಳ ಮೊತ್ತ 29 ಅಂತ ಹೇಳಿದ್ದಾರೆ. ಸುಲಭೀಕರಿಸ್ಬಿಡ. X square as it is, ಇದು a plus b whole square, a square plus b square, ಮೂರು ಸ್ಕ್ವೇರ್ ಅಂದ್ರೆ 9, plus two a b, two into a into b, ಎರಡು ಮೂರು ಆರು, ಆರು ಆರು x. A square plus b square plus two a b ಅಂದ್ರೆ ಏನು? Two into a into b, ಎರಡು ಇಂಟು ಎಕ್ಸ್ ಎರಡು ಎಕ್ಸ್, ಎರಡು ಮೂರಲೆ ಆರು ಎಕ್ಸ್ ಪ್ಲಸ್ 29 ಈ ಕಡೆ ತೊಗೊಂಬಂದು ಮೈನಸ್ 29 ಆಯ್ತು. X square x square two x square plus ಆರು ಎಕ್ಸ್, 29ರ ಒಂಬತ್ತು ಕಳೆದ್ರೆ ಮೈನಸ್ 20. ಈ ಪೂರ್ತಿ ಸಮೀಕರಣ ಎರಡರಿಂದ ಭಾಗ ಹೋಗುತ್ತೆ. ಭಾಗಿಸಿದ್ರೆ ಏನಾಕೈತಿ? ಎಕ್ಸ್ ಸ್ಕ್ವೇರ್ ಎರಡು ಮೂರಲೆ ಆರು, ಎರಡು ಹತ್ತಲೆ ಈಗ ಇದು ವರ್ಗ ಸಮೀಕರಣ ಆದರ್ಶ ರೂಪ ಐತಿ. ಇದನ್ನ ಮೊದಲ ಪದ ಕೊನೆ ಪದ ಗುಣಿಸುವ ಮೂಲಕ ಅಪವರ್ತನ ಅಂತ ಬಿಡಿಸೋಣ. ಮೊದಲ ಪದ ಕೊನೆ ಪದ ಗುಣಿಸಿದ್ರೆ ಏನಾಗುತ್ತಾ? ಮೈನಸ್ 10 ಎಕ್ಸ್ ಸ್ಕ್ವೇರ್ ಆಯ್ತು. 10 ಎಕ್ಸ್ ಸ್ಕ್ವೇರ್ ಗುಣಿಸಿದ್ರೆ ಮೈನಸ್ 10 ಬರ್ಬೇಕು. ಒಂದ್ರಾಗ ಒಂದು ಕಳೆದ್ರೆ ಮೂರು ಬರ್ಬೇಕು. ಐದೆರಡೆ ಐದೆರಡೆ 10, ಐದರಾಗ ಎರಡು ಕಳೆದ್ರೆ ಮೂರು. ಮಧ್ಯ ಪದ ಪ್ಲಸ್ ಇರೋದ್ರಿಂದ ದೊಡ್ಡ ಸಂಖ್ಯೆ ಪ್ಲಸ್, ಚಿಕ್ಕ ಸಂಖ್ಯೆ ಮೈನಸ್. ಮೊದಲನೇ ಪದ as it is x square. ಈ ಮಧ್ಯ ಪದದ ಬದಲಿ ಪ್ಲಸ್ ಐದು ಎಕ್ಸ್ ಮೈನಸ್ ಎರಡು ಎಕ್ಸ್. ಕೊನೆಯ ಪದ ಆಸ್ it is minus 10. S, ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಮೊದಲನೇ ಗುಂಪೊಳಗೆ ಏನು ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ. ಎಕ್ಸ್ ಪ್ಲಸ್ ಐದು ಉಳಿತಿ ಇಲ್ಲಿ. ಮೈನಸ್ ಎರಡು, ಎರಡು ಹೊರಗೆ ಬಂದರೆ ಎಕ್ಸ್ ಉಳಿತು. ಮೈನಸ್ ಇಂಟು ಪ್ಲಸ್ ಮೈನಸ್, ಎರಡು ಐದೇ 10. ಎರಡು ಕಡೆ ಬ್ರಾಕೆಟ್ ಒಳಗೆ ಸೇಮ್ ಬಂತ, ಅಪವರ್ತನ ವಿಧಾನ. ಎಕ್ಸ್ ಪ್ಲಸ್ ಫೈವ್ ಕಾಮನ್ ತೆಗೆಯೋಣ. ಇದು ಹೊರ ಬಂದ್ರೆ ಇಲ್ಲಿ ಏನು ಉಳಿತು? ಎಕ್ಸ್ ಉಳಿತು. ಇದು ಹೊರ ಬಂದ್ರೆ ಇಲ್ಲಿ ಮೈನಸ್ ಟು ಉಳಿತು. M n is equal to zero ಆದ್ರೆ m is equal to zero ಅಥವಾ n is equal to zero ಅಂದ್ರೆ ಎಕ್ಸ್ ಪ್ಲಸ್ ಐದು is equal to zero ಅಥವಾ ಎಕ್ಸ್ ಮೈನಸ್ ಎರಡು is equal to zero. Plus ಐದು ಬಲಗಡೆ ಕಳಿಸಿದ್ರೆ ಮೈನಸ್ ಐದು, ಇದು ಪ್ಲಸ್ ಟು ಆಯ್ತು. ನಾವು ಎಕ್ಸ್ ಬೆಲೆ ಎರಡು ಅಂತ ತಗೊಳ್ಳೋಣ. ಅಂದ್ರೆ ಎರಡನೇ ಸಂಖ್ಯೆ ಎಕ್ಸ್ ಅಂದ್ರೆ ಎರಡು. ಮೊದಲನೇ ಸಂಖ್ಯೆ ಏನಾಗುತ್ತೆ? ಮೊದಲನೇ ಸಂಖ್ಯೆ ಎಕ್ಸ್ ಪ್ಲಸ್ ತ್ರೀ ಅಂದ್ರೆ, ಎಕ್ಸ್ ಪ್ಲಸ್ ತ್ರೀ ಅಂದ್ರೆ ಟೂ ಪ್ಲಸ್ ತ್ರೀ ಅಂದ್ರೆ ಐದು ಆಗುತ್ತೆ. ಸಂಖ್ಯೆ ಎರಡು, ಮೊದಲನೇ ಸಂಖ್ಯೆ ಎಕ್ಸ್ ಪ್ಲಸ್ ತ್ರೀ ಅಂದ್ರೆ ಎರಡು ಪ್ಲಸ್ ಮೂರು ಅಂದ್ರೆ ಐದು ಆಕತಿ. ಇವುಗಳ ವರ್ಗ, ಐದರ ವರ್ಗ 25, ಎರಡರ ವರ್ಗ ನಾಲ್ಕು, 25 ನಾಲ್ಕು, ಅದ್ರ ವರ್ಗ 29 ಸರಿ ಬರುತ್ತೆ. ಅಂದ್ರೆ ನಾವು ಕಂಡುಹಿಡಿಯೋದು ಕರೆಕ್ಟ್ ಆಯ್ತು ಅಂತ ಅರ್ಥ. ಸುಲಭ ಮೂರಕ್ಕೆ ಮೂರು ಅಂಕ ಗಳಿಸ್ಬೋದು. ಆ ವರ್ಗ ಸಮೀಕರಣ ಆಧಾರ ಸಮಸ್ಯೆ ಗ್ಯಾರಂಟಿ ಒಂದು ಇದ್ದೇ ಇರ್ತೈತೆ ಮೂರು ಅಂಕಕ್ಕೆ. ಹೆಚ್ಚು ಸಮಸ್ಯೆ ಪ್ರಾಕ್ಟೀಸ್ ಮಾಡಿರಿ, ಖಂಡಿತ ನಿಮಗೆ ಆ ಥರ ಸಮಸ್ಯೆ ಈಸಿ ಆಗ್ತಾ ಹೋಗುತ್ತೆ. ಇವಿಷ್ಟು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ತರಗತಿಯಲ್ಲಿ ನಾವು ಮೂರು ಅಂಕದ ಒಂದು ಕೊನೆಯ ಪ್ರಶ್ನೆ ಜೊತೆಗೆ ನಾಲ್ಕು ಅಂಕ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.